ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ಏನಂದರೆ ತಮ್ಮೇಲಲ್ಲಿ ನೀವು ನೋಡಿರ್ಬೋದು, ವರ್ಕಿಂಗ್ ವುಮೆನ್ಸಾ ಇಲ್ಲ ಹೌಸ್ ವೈಫ್ ವುಮೆನ್ಸಾ ಅತಿ ಹೆಚ್ಚು ಹ್ಯಾಪಿಯಾಗಿರ್ತಾರೆ, ಯಾರು ಚೆನ್ನಾಗಿ ಸಂತೋಷವಾಗಿರ್ತಾರೆ ಅಂತ ನೀವು ಇದರಲ್ಲಿ ನನಗೆ ತಿಳಿಸ್ಕೊಡ್ಬೇಕಾಗಿದೆ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬರು, ಒಂದು ಕಮೆಂಟು ಎಲ್ಲನೂ ಹಾಕಿ, ಯಾವುದನ್ನು ಬಿಡಬೇಡಿ. ಮತ್ತು ಆಲ್ ಬಟನ್ ಅಂತ ಬರುತ್ತೆ ಸಬ್ಸ್ಕ್ರೈಬರ್ ಆಗ್ತಿದ್ದಂಗೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ವಿಡಿಯೋ ಮಾಡೋದೆಲ್ಲ ಫಸ್ಟ್ ಟೈಮ್ ನಿಮಗೇ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಈಗ ಹೇಳಿ, ನೀವು ಕಮೆಂಟಲ್ಲಿ ನೀವು ತಿಳಿಸ್ಬೇಕು ಪ್ಲೀಸ್, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಕಮೆಂಟ್ ಹಾಕೋದನ್ನ. ವಿಡಿಯೋ ನೋಡಿದವರು ಯಾರೆಲ್ಲ ವಿಡಿಯೋ ನೋಡ್ತಾ ಇರ್ತೀರಿ ಅವರೆಲ್ಲರೂ ಕಮೆಂಟಲ್ಲಿ ನಿಮಗೆ ಏನು ಅನ್ನಿಸ್ತು ಅಂತೇಳಿ ನನಗೆ ಬರ್ದು ಕಳಿಸಿ, ಆಯಿತಾ? ವರ್ಕ್ ಮಾಡ್ತಾ ಇರೋ ಮಹಿಳೆಯರು ಎಲ್ಲ ಕೆಲಸ, ಬರೀ ಗಾರ್ಮೆಂಟ್ಸು ಮತ್ತು ಈ ಕೆಲಸ ಅಂತಲ್ಲ, ಮನೆ ಕೆಲಸದಿಂದ ಹಿಡ್ದು ಈ ಆಫೀಸರ್ಸ್ಗಳ ಕೆಲಸದವರಿಗೂ ಕ್ವಶನ್ ಕೇಳ್ತಾಯಿದ್ದೀನಿ ಇದನ್ನು. ವರ್ಕ್ ಮಾಡೋರು ಹ್ಯಾಪಿಯಾಗಿರ್ತಾರೆ, ಮನೇಲಿ ಹಾಗೆ ಸುಮ್ಮನೆ ಮಕ್ಕಳು ನೋಡ್ಕೊಂಡು ಸಂಸಾರ ನೋಡ್ಕೊಂಡು ಮನೇಲಿರ್ತಾರಲ್ಲ ಅವರು ಹ್ಯಾಪಿಯಾಗಿರ್ತಾರೆ ಅನ್ನೋದೇ ನನ್ನ ಕ್ವಶನ್, ಆಯಿತಾ? ಕ್ವಶನ್ ಮಾರ್ಕ್ ಇದೆ ಇದರಲ್ಲಿ, ಆಯಿತಾ? ನನಗನ್ನಿಸೋದು, ನನ್ನ ಅನಿಸಿಕೆ, ನನಗೇನೋ ಕೆಲಸ ಮಾಡೋರೇ ಹ್ಯಾಪಿಯಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗಳಿಗೇನಾದ್ರು ಮನೇಲಿರೋರು ಏನು ಹೇಳ್ತೀರಿ ಅಂತ ನನಗೆ ಬರ್ದು ಕಳಿಸಿ, ಆಯಿತಾ? ಯಾಕೆ ಅಂದರೆ ನಮ್ಮ ಮನೇಲಿ ಕೂತ್ಕೊಂಡ್ರೆ ನಾವು ದುಡ್ಡು ನಮ್ಮ ಕೈಲಿರಲ್ಲ. ಫಸ್ಟ್ ಪಾಯಿಂಟು, ಮೇಯ್ನು ಮೊದಲನೇ ಪಾಯಿಂಟು, ನಮ್ಮ ಕೈಲಿ ದುಡ್ಡು ಇರಲ್ಲ. ಪ್ರತಿಯೊಂದಕ್ಕೂ ಅಪ್ಪ ಅಮ್ಮನ್ನ ಕೇಳಬೇಕು, ಗಂಡನ್ನ ಕೇಳಬೇಕು, ಅದನ್ನು ಬಿಟ್ಟರೆ ಮಕ್ಕಳನ್ನ ಕೇಳಬೇಕು. ಪ್ರತಿಯೊಂದು ನಾವು ಏನು ತಗೋಬೇಕಂದ್ರೂ ಎಲ್ಲದಕ್ಕೂ ಅವ್ರಿಗೆ ಏನಕ್ಕೆ ತಗೋಬೇಕು, ಏನಕ್ಕೆ ಬೇಕು, ಇದಕ್ಕೆ ಬೇಕು, ಅದಕ್ಕೆ ಬೇಕು, ಇದನ್ನ ಏನಕ್ಕೆ ಮಾಡಬೇಕು, ಪ್ರತಿಯೊಂದೂ ಹೇಳ್ಕೋಬೇಕು. ನಮ್ಮ ಪರ್ಸ್ನಲ್ಲು, ನಮ್ಮ ಸಂತೋಷ, ನಮ್ಮ ಹ್ಯಾಪಿ, ಪ್ರತಿಯೊಂದು. ಅದೇ ನಾವು ಕೆಲ್ಸಕ್ಕೆ ಹೋದ್ರೂ ನಾವು ಏನೂ ಅವ್ರಿಗೆ ಹೇಳ್ದೆ ಏನೂ ಮಾಡಲ್ಲ, ಹೇಳೇ ಹೇಳ್ತೀವಿ. ಆದರೂ ಅದು ನಮ್ಮದು ಅನ್ನೋದೊಂದು ಇದಿರುತ್ತೆ. ಒಂದು ವಸ್ತು ತಗೋಬೇಕಂದ್ರೆ ಧೈರ್ಯವಾಗಿ ತಗೋಬೋದು, ಯಾರನ್ನೂ ಕೇಳಬೇಕು ಹೇಳ್ಬೇಕು ಅನ್ನೋದೊಂದು ಇದಿರಲ್ಲ. ಎಲ್ಲಾದರೂ ಹೋಗಬೇಕು ಅನ್ನೋದಿದ್ದರೆ ಹ್ಯಾಪಿಯಾಗಿ ಹೋಗ್ಬೋದು. ಇಷ್ಟೇ ಖರ್ಚು ಮಾಡಬೇಕು, ಅಯ್ಯೋ ಅವ್ರು ಕೊಟ್ಟಿರೋದೇ ಇಷ್ಟು, ಇಷ್ಟರಲ್ಲೇ ಮುಗಿಸ್ಕೋಬೇಕು ಅನ್ನೋದಿರಲ್ಲ. ನಮ್ಮ ಬಜೆಟು ನಮಗೆ ಗೊತ್ತಿರುತ್ತೆ, ನಮ್ಮ ಹತ್ರ ಇಷ್ಟು ದುಡ್ಡಿರುತ್ತೆ, ಇಷ್ಟನ್ನು ಖಾಲಿ ಮಾಡ್ಬಿಟ್ಟು ಬರ್ಬೋದು ಅನ್ನೋ ಧೈರ್ಯ ಇರುತ್ತೆ. ಇವತ್ತಿಲ್ಲಾಂದರೆ ನಾಳೆ ನಮಗೆ ಬಂದೇ ಬರುತ್ತೆ ಆ ದುಡ್ಡು ಅನ್ನೋ ಧೈರ್ಯ ಇರುತ್ತೆ ಅಲ್ವಾ? ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ತಿಳಿಸಿ. ನಾವೆಲ್ಲಾದರೂ ಒಂದು ಲಾಂಗ್ ಟೂರ್ ಹೋಗ್ಬೇಕು ಅನ್ಸಿದ್ರೆ ಸರಿ, ಇಲ್ಲಾಂದರೆ ಒಂದೇನಾದ್ರು ಒಂದೊಳ್ಳೆ ಬಟ್ಟೆ, ಒಂದೊಳ್ಳೆ ಸೀರೆ, ಒಂದೊಳ್ಳೆ ಡ್ರೆಸ್ಸು ಯಾರ್ದಾದ್ರು ನೋಡಿದ ತಕ್ಷಣ ಇಷ್ಟ ಆಗೇ ಆಗುತ್ತೆ. ನಾವಂತೂ ಮಹಿಳೆಯರು, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ.
ತಗೋಬೇಕು ಅಂತಂತೂ ಅನಿಸೇ ಅನಿಸುತ್ತೆ. ಅದುವಾಗ ತಗೋಬೇಕಂದ್ರೆ ನಮ್ಮ ಹತ್ರ ದುಡ್ಡು ಬೇಕು. ಗಂಡನ ಮಕ್ಕಳನ್ನ ಕೇಳಿದ್ರೆ ಎಷ್ಟು ಬಟ್ಟೆ ತಗೋತೀಯಮ್ಮ, ಎಷ್ಟು ಬಟ್ಟೆ ತಗೊಳ್ತೀಯೇ ಅಂತ ರಾಗ ಆಡೇ ಆಡ್ತಾರೆ, ಹೌದಾ? ಅದಕ್ಕೆ ನಮ್ಮ ಹತ್ರ ಇದ್ದರೆ ನಾವು ಯಾವಾಗ ಬೇಕಾದರೂ ತಗೋಬೋದು, ನಾವು ಯಾವಾಗ ಬೇಕಾದ್ರೂ ಎಂಜಾಯ್ ಮಾಡ್ಬೋದು. ನಿಮಗೇನು ಅನಿಸುತ್ತೆ? ಎಂಜಾಯ್ ಮೀನ್ಸ್ ಮನೇಲಿರೋರು ಮಾಡೇ ಮಾಡ್ತಾರೆ. ಅಂದರೆ ಮಾಡಬೇಕು ಅಂದರೆ ಆ ಗಂಡ ಇಲ್ಲ ಮಕ್ಕಳು ಇಲ್ಲ ಅಣ್ಣ ತಮ್ಮಂದಿರು ಇಲ್ಲ ಅಪ್ಪ ಅಮ್ಮ ಯಾರಾದರೂ ಅವರು ನಮಗೆ ಅಷ್ಟು ಫ್ರೀಡಮಾಗಿ ನೀವು ಮಾಡು, ನೀನು ಎಂಜಾಯ್, ನಾನು ಕೊಡ್ತೀನಿ ದುಡ್ಡು ಅನ್ನೋರು ಎಲ್ಲೋ ಒಂದು 100ಕ್ಕೆ ಒಂದು 10% ಇರ್ಬೋದೇನೋ. ನಾನಂತೂ ನೋಡಿಲ್ಲ ಹತ್ರದಿಂದ ಯಾರನ್ನೂ ಆ ಥರ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ, ಇರ್ಬೋದೇನೋ. ಅಂದರೆ ಅವರು ಆ ಥರ ಹರ್ನಿಂಗ್ ಇರೋರು ಕೊಟ್ಟರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಂತೂ ಆಗದೇ ಇರೋ ವಿಷಯ. ಮಿಡ್ಲ್ ಕ್ಲಾಸ್ ಅಂದ್ರೆ ನಮ್ಮದು ಮಿಡ್ಲ್ ಕ್ಲಾಸೇನು, ಫುಲ್ ಮಿಡ್ಲ್ ಕ್ಲಾಸೇ. ಆ ಥರದ ಎಂಜಾಯ್ ಮಾಡೋಕ್ಕಂತೂ ಆಗೋದಿಲ್ಲ. ನಾವೇನಾದ್ರು ಒಂದು ಸಂತೋಷವಾಗಿ ತಗೋಬೇಕು ಅಂತಂದರೂ ಆಗೋದಿಲ್ಲ. ನಮ್ಮ ಸ್ವಂತ ಬುದ್ಧಿಯಿಂದ ಒಂದು ಏನಾದ್ರು ಮಾಡಬೇಕು ಅಂದ್ರೂ ಆಗೋದಿಲ್ಲ ಅಲ್ವಾ? ನಿಮ್ಮ ಮನೇಲಿರೋರು ಹೌದು ನಾವು ಮಾಡ್ತಾಯಿದ್ದೀವಿ, ನಾವು ಸಂತೋಷವಾಗಿದ್ದೀವಿ, ನಮಗೆ ಇಷ್ಟ ಬಂದಿದ್ದೆಲ್ಲ ನಾವು ತಗೊಳ್ತಾಯಿದ್ದೀವಿ, ನಾವು ನಾವೆಲ್ಲ ಅರ್ನಿಂಗ್ಸು ನಮಗೆ ಮನೆಯಲ್ಲೇ ಕೂತ್ಕೊಂಡೇ ಬರ್ತಾಯಿದೆ ಅಂತೇನಾರು ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಟ್ರೈ ಮಾಡೋಣ, ಹೌದಾ ನಿಜನಾ ಚೆಕ್ ಮಾಡ್ತೀನಿ. ಇದ್ದರೂ ಇರ್ಬೋದು ಅನಿಸುತ್ತೆ, ಒಬ್ಬೊಬ್ಬರು ಇರುತ್ತೆ ಕೂತ್ಕೊಂಡು ಮಾಡೋ 100ರಲ್ಲಿ 1-2% ಜನ ಮಾಡಿದ್ರು ಮಾಡ್ಬೋದೇನೋ ಮನೆಯಲ್ಲೇ ಕೂತ್ಕೊಂಡು ಅರ್ನಿಂಗು. ಹಂಗನ್ಬಿಟ್ಟು ಎಲ್ಲನೂ ಇದು ಮಾಡೋಕ್ಕಾಗೋದಿಲ್ಲ. ನಿಮಗೆ ಈಗ ವರ್ಕಿಂಗಾ ಹೌಸ್ ವೈಫಾ, ವರ್ಕಿಂಗ್ ವುಮೆನ್ಸಾ ಹೌಸ್ ವೈಫಾ ಅತಿ ಹೆಚ್ಚು ಹ್ಯಾಪಿಯಾಗಿರೋದು, ಇದು ನನ್ನ ಪಾಯಿಂಟು, ಮೈನ್ ಪಾಯಿಂಟು. ನನಗೆ ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು, ಓಕೆನಾ? ಅದಾದಮೇಲೆ ನೆಕ್ಸ್ಟ್, ಇದಕ್ಕೆ ಮುಂಚೆ ನಾನು ವಿಡಿಯೋ ಹಾಕಿದ್ದೀನಿ ನಾನು, ಹಳ್ಳಿ ಲೈಫಾ ಸಿಟಿ ಲೈಫಾ. ಹಳ್ಳಿ ಜೀವನ ಒಳ್ಳೆ ಚೆನ್ನಾಗಿರುತ್ತಾ, ಸಿಟಿ ಜೀವನ ಚೆನ್ನಾಗಿರುತ್ತಾ, ಹಳ್ಳೀಲಿ ಹೋಗಿ ಸೆಟ್ಲ್ ಆಗ್ಬೋದಾ, ನಮ್ಮ ಇದೊಂದ್ರ ಬಗ್ಗೆ ಐಡಿಯಾ ಹಾಕಿದ್ದೀನಿ. ನೆಕ್ಸ್ಟ್ ಹಾಗೆಯೇ ಇನ್ನೂ ಒಂದು ವಿಡಿಯೋ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಬನ್ನಿ. Thank you ಲಾಸ್ಟ್ವರೆಗೂ ನೋಡ್ತಾ ಇರೋರಿಗೆ.